ಮಗಳನ್ನ ಪ್ರೀತಿಸಿದ್ದ ಯುವಕನಿಗೆ ಪೆಟ್ರೋಲ್ ಹಾಕಿ ಸುಟ್ಟಿರುವಂತಹ ಘಟನೆ ನಡೆದಿದೆ. ಎಸ್, ಯುವತಿಯ ಪೋಷಕರ ವಿರುದ್ಧ ಈಗ ಯುವಕನ ಕುಟುಂಬ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಿಜಯಪುರದ ಮುದ್ದೇಬಿಹಾಳದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ನಡೆದಿರುವಂತಹ ಘಟನೆ ಇವತ್ತು ಬೆಳಕಿಗೆ ಬಂದಿದೆ. ಸುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ಸೇರಿರುವ ರಾಹುಲ್ ಬಿರಾದಾರ್, ಯುವತಿ ಐಶ್ವರ್ಯ ಮದರಿ ತಂದೆ ಹಾಗೆ ಅವರ ಚಿಕ್ಕಪ್ಪ ಚಿಕ್ಕಮ್ಮರಿಂದ ಈ ಕೃತ್ಯ ಎಸಗಿಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಮಗಳನ್ನ ಪ್ರೀತಿ ಮಾಡ್ದ ಈತ ಅಂತ ಹೇಳಿ ಆ ಯುವತಿಯ ಪೋಷಕರು ಪೆಟ್ರೋಲ್ ಅನ್ನ ಹಾಕಿ ಬೆಂಕಿ ಇಟ್ಟಿದ್ದಾರೆ ಆ ಯುವಕನಿಗೆ. ಈಗ ಸುಟ್ಟ ಗಾಯಗಳಿಂದ ಆಸ್ಪತ್ರೆಯಲ್ಲಿ ರಾಹುಲ್ ಎಂಬ ಯುವಕ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾನೆ. ಸದ್ಯಕ್ಕೆ ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಇನ್ನು ಯುವತಿಯ ತಂದೆ ಮತ್ತು ಚಿಕ್ಕಪ್ಪ ಚಿಕ್ಕಮ್ಮರಿಂದ ನಡೆದಿರುವಂತಹ ಕೃತ್ಯ ಇದು ಅಂತ ಕೂಡ ಹೇಳಲಾಗ್ತಾ ಇದೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ ಯುವಕನ ಕುಟುಂಬಸ್ಥರು ಯುವತಿಯ ಪೋಷಕರ ವಿರುದ್ಧ. ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೂಡ ಲಭ್ಯ ಆಗಬೇಕು. ಸದ್ಯ ರಾಹುಲ್ ಬಿರಾದಾರ್ ಸುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ವಿಜಯಪುರದ ಮುದ್ದೇಬಿಹಾಳದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ನಡೆದಿರುವಂತಹ ಘಟನೆ ಇದು ಇವತ್ತು ಬೆಳಕಿಗೆ ಬಂದಿದೆ. ಎಸ್, ಇದೇ ಯುವಕ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಈ ಯುವಕನಿಗೆ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಇಟ್ಟಿದ್ದಾರೆ ಯುವತಿಯ ಕುಟುಂಬಸ್ಥರು ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಹುಲ್ಗೆ ಬೆಂಕಿ ಹಚ್ಚುವಾಗ ಯುವತಿಯ ಚಿಕ್ಕಪ್ಪ ಹಾಗೆ ಚಿಕ್ಕಮ್ಮರು ಕೂಡ ಜೊತೆಯಲ್ಲಿದ್ರು, ಅವರು ಕೂಡ ಬೆಂಕಿ ಇಟ್ಟಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಲಭ್ಯವಾಗಿರುವಂಥದ್ದು. ಮೂವರು ಸಹ ವಿಜಯಪುರ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಅಂದ್ರೆ ರಾಹುಲ್ಗೆ ಬೆಂಕಿ ಹಾಕುವಾಗ ಆ ಯುವತಿಯ ಚಿಕ್ಕಪ್ಪ ಚಿಕ್ಕಮ್ಮರಿಗೂ ಕೂಡ ಆ ಬೆಂಕಿಯ ಜ್ವಾಲೆ ತಗುಲಿ ಅವರಿಗೂ ಕೂಡ ಗಾಯಗಳಾಗಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಮೂವರು ಕೂಡ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಐದಾರು ವರ್ಷಗಳಿಂದ ಪರಸ್ಪರವಾಗಿ ಪ್ರೀತಿಸ್ತಾ ಇದ್ದಂತೆ ಈ ಜೋಡಿ ರಾಹುಲ್ ಮತ್ತು ಐಶ್ವರ್ಯ ಒಂದಲ್ಲ ಎರಡಲ್ಲ ಐದು ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ಈಗ ಎರಡೂ ಮನೆಯವರಿಗೆ ಆ ವಿಷಯ ಗೊತ್ತಾಗಿ ಹಿರಿಯರ ಜೊತೆ ಸಂಧಾನ ಕೂಡ ನಡೆದಿತ್ತು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಸಂಧಾನ ನಡೆದಿದ್ದಾದ್ಮೇಲೂ ಕೂಡ ಈ ಘಟನೆ ನಡೆದಿದ್ದು ಯಾಕೆ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಾ ಇರುವಂಥದ್ದು. ಇನ್ನು ಸಂಧಾನದ ಬಳಿಕ ರಾಹುಲ್ ಜೊತೆ ಮದುವೆ ಆಗೋದಿಲ್ಲ ಅಂತ ಆ ಯುವತಿ ಹೇಳಿದ್ಲಂತೆ. ಯಾವಾಗ ಹಿರಿಯರ ಜೊತೆ ಸಂಧಾನ ನಡೆದಿತ್ತೋ ಆ ಸಂದರ್ಭದಲ್ಲಿ ನಾನು ರಾಹುಲ್ ಜೊತೆ ಮದುವೆ ಆಗೋದಿಲ್ಲ ಅಂತ ಯುವತಿ ಐಶ್ವರ್ಯ ಹೇಳಿದ್ಲಂತೆ. ಇನ್ನು ಪೋಷಕರು ಹೇಳಿದ ಹುಡುಗನ ಜೊತೆ ಮದುವೆ ಆಗ್ತೇನೆ, ನಾನು ರಾಹುಲ್ನನ್ನ ಮದುವೆ ಆಗೋದಿಲ್ಲ ಅಂತ ಐಶ್ವರ್ಯ ಹೇಳಿದ್ಲು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಕಳೆದ ಒಂದು ವರ್ಷದಿಂದ ರಾಹುಲ್ ಐಶ್ವರ್ಯ ಲವ್ ಬ್ರೇಕಪ್ ಆಗಿತ್ತು ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಸಿಕ್ಕಿರುವಂತದ್ದು. ಬ್ರೇಕಪ್ ಬಳಿಕ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದ ಈ ರಾಹುಲ್ ಐದಾರು ವರ್ಷ ಹಣ ಖರ್ಚು ಮಾಡಿಸಿದ್ದೀಯಾ ಅಂತ ಹೇಳಿ ಯುವತಿ ಮೇಲೆ ಸಿಟ್ಟಾಗಿದ್ನಂತೆ. ಸೊ ಇದೇ ವಿಚಾರಕ್ಕೆ ಏನಾದ್ರೂ ಸಂಬಂಧಪಟ್ಟಂತೆ ಯುವತಿ ಮನೆಯವರು ಈತನಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ರ ಅನ್ನೋ ಕುರಿತಾಗಿ ಪ್ರಶ್ನೆ ಕೂಡ ಎದುರಾಗಿರುವಂತದ್ದು. ಇನ್ನು ಈತನ ಜೊತೆಗೆ ಯುವತಿಯ ಚಿಕ್ಕಪ್ಪ ಚಿಕ್ಕಮ್ಮರಿಗೂ ಕೂಡ ಆ ಬೆಂಕಿಯ ಜ್ವಾಲೆ ತಗುಲಿ ಈಗ ಮೂವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ.
ಬರ್ನ್ಸ್ ಆಗಿ ಸುಟ್ಟು ಗಾಯಗಳಿಂದ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದರು. ಅವ್ರನ್ನ ಎಲ್ಲ ಪ್ರಾಥಮಿಕವಾಗಿ ನೋಡಿ ತಪಾಸು ಮಾಡಿ ಅವ್ರಿಗೆ ಅಡ್ಮಿಟ್ ಮಾಡಿದ್ದೀವಿ. ಅವ್ರದ್ದು around sixty to sixty five percent burns, superficial plus deep burns ಇತ್ತು. ಸೊ ಅವ್ರಿಗೆ ಎಲ್ಲ ಕಂಡೀಷನ್ನು ಎಕ್ಸ್ಪ್ಲೇನ್ ಮಾಡಿ ನಮ್ಮ ಆಸ್ಪತ್ರೆಯಲ್ಲಿ ಸರಿಯಾದ ಎಲ್ಲ ವ್ಯವಸ್ಥೆ ಮಾಡಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಬಂದಿದ್ದಾಗೆ ಅವ್ರದ್ದು ಸ್ವಲ್ಪ ಕಿಡ್ನಿದು ಇನ್ಫೆಕ್ಷನ್, ಕಿಡ್ನಿ ಇನ್ವಾಲ್ವ್ಮೆಂಟು ಇತ್ತು. ಸೊ ಇದೇನಾಗುತ್ತೆ ಅಂತಂದರೆ ಕಾಂಪ್ಲಿಕೇಶನ್ಸ್ ಒಮ್ಮೊಮ್ಮೆ ಆಗೋ ಸಂಭವ ಇರುತ್ತೆ. ಸೊ ಆಲ್ರೆಡಿ ಕಿಡ್ನಿದು ಇಫೆಕ್ಟು ಆಗಿತ್ತು. ನಾವೆಲ್ಲ ಸರಿಯಾಗಿ ಅದು ಕ್ರಮ ತಗೊಂಡು ನಮ್ಮ ಸರ್ಜರಿ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಆ ಪೇಷಂಟನ್ನು ನೋಡ್ತಾ ಇದ್ದರು. ಸೊ ಹೆಚ್ಚಿನ ಮಾಹಿತಿ ಆ ಪೇಷಂಟ್ ಬಗ್ಗೆ.
ಬರ್ನ್ಸ್ ಅಂದರೆ ಯೂಶ್ವಲಿ ಪರ್ಸೆಂಟೇಜ್ ಮೇಲೆ ಹೋಗುತ್ತೆ ಸರ್ ಅದು. ಈಗ ಬರ್ನ್ಸಿಗೆ ತಾವು ಕೇಳಿರ್ಬೋದು ಮೂವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಅಂತಿರುತ್ತೆ. ಸಾಕಷ್ಟು ಉದಾಹರಣೆ ಇದ್ದಾವೆ. ಜಾಸ್ತಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ಉಳಿದ ಉಳಿದಿದ್ದು ಉದಾಹರಣೆ ಇದೆ. ಅದು ಏನೇನು ಕಂಡೀಷನ್ ಇರುತ್ತೆ ಅಂದರೆ ಸರ್, ಒಂದು ಸೊ ಇನ್ನೇನು ಇನ್ಹಲೇಷನ್ ಬರ್ನ್ಸ್ ಅಂತ ಆಗಿರುತ್ತೆ. ಹೊಗೆ ಎಲ್ಲ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ. ಆಮೇಲೆ ಸ್ಕಿನ್ ಬರ್ನ್ಸ್ ಆಗಿರುತ್ತೆ. ಸ್ಕಿನ್ ಅಂದರೆ ಸೂಪರ್ಫಿಷಿಯಲ್ ಆಗುತ್ತೆ, ಡೀಪ್ ಬರ್ನ್ಸು ಆಗಿರುತ್ತೆ ಸರ್. ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಆಮೇಲೆ ಮುಂಚಿತವಾಗಿ ಅವ್ರಿಗೆ ಏನಾದರೂ ಬೇರೆ ಕಾಯಿಲೆ ಏನಾದರೂ ಇದ್ದರೆ, ಕಿಡ್ನಿ ಡ್ಯಾಮೇಜ್ ಇತ್ತು ಅಥವಾ ಏನಾದರೂ ಹಾರ್ಟಿನ ತೊಂದರೆ ಇತ್ತು, ಶುಗರ್ ಇತ್ತು ಅಂದರೆ ಇದೆಲ್ಲ ಫ್ಯಾಕ್ಟರ್ಸ್ ಎಫೆಕ್ಟ್ ಆಗುತ್ತೆ. ಬಟ್ ಇವರು ಪೇಷಂಟ್ ಏನು ಬಂದಿದ್ರಲ್ಲ ಸರ್, ಇವ್ರಿಗೆ ಅರವತ್ತರಿಂದ ಅರವತ್ತೈದು percent superficial to deep burns ಆಗಿತ್ತು. ಬರ್ನ್ಸ್ ಅಂದರೆ ಯೂಶ್ವಲಿ ಪರ್ಸೆಂಟೇಜ್ ಮೇಲೆ ಹೋಗುತ್ತೆ ಸರ್ ಅದು. ಈಗ ಬರ್ನ್ಸಿಗೆ ತಾವು ಕೇಳಿರ್ಬೋದು ಮೂವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಅಂತಿರುತ್ತೆ. ಸಾಕಷ್ಟು ಉದಾಹರಣೆ ಇದ್ದಾವೆ. ಜಾಸ್ತಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ಉಳಿದ ಉಳಿದಿದ್ದು ಉದಾಹರಣೆ ಇದೆ. ಅದು ಏನೇನು ಕಂಡೀಷನ್ ಇರುತ್ತೆ ಅಂದರೆ ಸರ್, ಒಂದು ಸೊ ಇನ್ನೇನು ಇನ್ಹಲೇಷನ್ ಬರ್ನ್ಸ್ ಅಂತ ಆಗಿರುತ್ತೆ. ಹೊಗೆ ಎಲ್ಲ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ. ಆಮೇಲೆ ಸ್ಕಿನ್ ಬರ್ನ್ಸ್ ಆಗಿರುತ್ತೆ. ಸ್ಕಿನ್ ಅಂದರೆ ಸೂಪರ್ಫಿಷಿಯಲ್ ಆಗುತ್ತೆ, ಡೀಪ್ ಬರ್ನ್ಸು ಆಗಿರುತ್ತೆ ಸರ್. ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಆಮೇಲೆ.
ಎಸ್, ಗಮನಿಸ್ತಾ ಇದ್ದೀರಾ, ಸದ್ಯ ಈಗ ಎಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಇತ್ತ ಪೊಲೀಸರಿಂದ ತನಿಖೆ ಕೂಡ ಮುಂದುವರೆದಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಯುವಕ ಹಾಗೂ ಯುವತಿ ಮನೆಯವರಿಂದ, ಇಬ್ಬರು ಮನೆಯವರಿಂದಲೂ ಕೂಡ ದೂರನ್ನ ಸ್ವೀಕರಿಸಿದ್ದಾರೆ ಪೊಲೀಸರು. ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ.
ಸೊ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬರ್ನ್ ಆಗಿರೋದ್ರಿಂದ ಬದುಕುಳಿಯುವ ಸಾಧ್ಯತೆ ಇದೆ. ಬಟ್ ಏನು ಹೇಳೋದಕ್ಕಾಗೋದಿಲ್ಲ ಅಂತ ಕೂಡ ವೈದ್ಯರು ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು. ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಸ್ವಲ್ಪ ಪ್ರಮಾಣದಲ್ಲಿ ಗಾಯಗಳಾಗಿವೆ. ಬಟ್ ಆ ಯುವಕನಿಗೆ ಅತಿ ಹೆಚ್ಚಾಗಿ ಗಾಯಗಳಾಗಿರೋದ್ರಿಂದ ಆತನ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನಷ್ಟೇ ಕಾದು ನೋಡಬೇಕಾಗಿದೆ ಆತನ ಆರೋಗ್ಯದ ಕುರಿತಾಗಿ ಏನು ಅಪ್ಡೇಟ್ ಕೊಡ್ತಾರೆ ವೈದ್ಯರು ಅಂತ. ಪೆಟ್ರೋಲ್ ಹಾಕಿ ಸುಟ್ಟಿರೋದ್ರಿಂದ ಸೊ ಯುವಕನ ಬಾಡಿ ಸಂಪೂರ್ಣವಾಗಿ ಸುಟ್ಟು ಹೋಗಿರೋದ್ರಿಂದ ಆತನ ಸ್ಥಿತಿ ಚಿಂತಾಜನಕವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.